ಫಸ್ಟ್ ಇದನ್ನ ಗಾಯ್ಸ್, ಇದು ಫಸ್ಟೇ ಪಾದಾರೆ ಇಡ್ತಿದ್ದೀವಿ ಕಾಲು ನಾವು. ಫಸ್ಟ್ನೇ ದಿನ ನೋಡ್ತಿದ್ದೀವಿ, ಬರ್ರಿ ಒಳಗೆ. ನೋಡಿ ಗಾಯ್ಸ್, ಹಿಂಗೆ ಆಗ್ಬಿಟ್ಟಿದೆ ಇಲ್ಲಿ ನೋಡಿ ಗಾಯ್ಸ್. ಎಷ್ಟೋ ವರ್ಷದ ಹಳೇದು ನೋಡ್ರಿ ಗೈಸ್. ನೋಡಿ, ಇಲ್ಲೆಲ್ಲ ಫಸ್ಟಿಗೆ ಡಿಪ್ಲೊಮ್ ಕಾಲೇಜ್ ಇತ್ತು ನೋಡಿ ಗೈಸ್. ಈ ಕಡೆ ತೋರಿಸ್ರಿ ಕ್ಯಾಮ್ರಾಮನ್. ನೋಡಿ ನೋಡಿ ಗೈಸ್, ನಮ್ಮ ಮನೆ ಸೀದಾ ಇಲ್ಲಿ ಒಂದು ಲೈಟ್ ಆಗಲಿ ಬಲ್ಬ್ ಆಗಲಿ ಏನಿಲ್ಲ ಗೈಸ್. ನೋಡಿ ಗೈಸ್, ಇಲ್ಲಿ ಏನು ಆದ್ರೂ ಹೋಗ್ತಿದ್ದೀವಿ ಬನ್ನಿ. ವರ್ಷದ ಹಳೇದು ಇಲ್ಲಿ ಆಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಇದಿದೆ, ಹೋಗೋದಕ್ಕೆ ಭಯ ಆಗ್ತಿದೆ ಗೈಸ್. ನೋಡಿ, ನೀನು ಕಾಣಿಸ್ಕೊಂಬರಲಿ
ಬಾರಲ್ಲ ಪೃಥ್ವಿ.
ಕಾಣಿಸ್ತಿದೆ ಗೈಸ್. ನೋಡ್ರಿ, ಸೀದಾ ಮೊನ್ನೆ ಕಾಣಿಸುತ್ತೆ ಈ ಕಡೆ. ಆದ್ರೂ ಇಲ್ಲಿ ಭಾಳ ಹುಡುಗರು ನಡೀತವೆ. ಅದು ನಾವು ರಾತ್ರಿ ಬರ್ತಿದ್ವಿ, ಯಾಕಂದ್ರೆ ಇಲ್ಲಿ ಭಾಳ ಇದ್ದೇವಂತೆ, ಭಾಳ ಸತಿ ದೆವ್ವಗಳು ನೋಡಿದ್ರಂತೆ, ಅದಕ್ಕೆ ಭಯ ಗೋಸ್ಟ್ ಭಾಳ ಇದಾವಂತೆ ಗೈಸ್ ಇಲ್ಲಿ. ಆದ್ರೆ ಬಂದಿದ್ದೀವಿ ಇವತ್ತು ನೋಡೋಣ ಗೈಸ್. ಆದ್ರೆ ಬೆಳಿಗ್ಗೆ ಬಂದಿಲ್ಲ ನಾವು ನಾವು ನೋಡಿ ಸೀದಾ ಬಂದಿದ್ದೇವೆ. ನಮ್ಮ ಹುಡುಗರು ಬಂದಿದ್ದಾರೆ, ಸಣ್ಣ ಮಕ್ಕಳೆಲ್ಲ. ಅದೇ ಸಣ್ಣ ಹುಡುಗಲ್ಲ ನೋಡಕ್ಕೆ, ಸಣ್ಣ ಹುಡುಗ
ಇದು ಇದು
ನೋಡಿ ಗೈಸ್. ಇಲ್ಲಿ ಭಾಳ ವರ್ಷದಿಂದ ಸುಮಾರು ಹಳೆ ಬಿದ್ದು ಎಲ್ಲ ಮಳೆ ನೀರು ಎಲ್ಲ ಬಿದ್ದು ಏನು ಈ ಯಾರು ಜನಗಳು ಓಡಾಡಲ್ಲ ಗೈಸ್. ಇಲ್ಲಿ ಭಾಳ ಇದು ಕಿಟಕಿಲ್ಲ ಕಟ್ಟಿದ್ದಾರೆ, ಆದ್ರೆ ಏನೋ ಅಂತ ಗೊತ್ತಿಲ್ಲ. ಇಲ್ಲಿ ಹಾಸ್ಪಿಟಲ್ ಕಟ್ಟಿದ್ದಾರೆ, ಅದು ಬರ್ತಾರೆ ಗೈಸ್. ಆದರೆ ರಾತ್ರಿ ಹೊತ್ತು ಯಾರಲ್ಲಿ ಇಲ್ಲಿ ಸುದ್ದಿಗಳನ್ನ ಗೈಸ್ ಇಲ್ಲಿ ಓಡಾಡಕ್ಕಾಗಲ್ಲ, ಭಾಳ ಬಿದ್ದಿದ್ದಾವೆ ಹಾವುಗಳ ಗೈಸ್. ಇಲ್ಲಿ ನೋಡ್ರಿ, ನೀವೇ ನೋಡ್ದಂಗೆ ಭಾಳ ಇಲ್ಲಿ ಯಾರು ಬರಕ್ಕೆ ಹೆದರುತ್ತಾರೆ. ರಾತ್ರಿ ಹೊತ್ತು ನಾವು ಬರಲ್ಲ ಗೈಸ್ ಇಲ್ಲಿ. ಅದೇ ವಿಡಿಯೋ ಮಾಡಕ್ಕೆ ಇವತ್ತು ಬಂದಿದ್ದೀವಿ ನೋಡಿ ಗೈಸ್. ಮೊನ್ನೆ ತಾನೇ ಇಲ್ಲಿ ಒಂದು ಮೂವಿ ತೆಗೆದವ್ರೆ, ಅದು ತ್ರಿಕಾರಮ್ ಅಂತ ಗೈಸ್ ತೆಗ್ದಾರೆ. ಅದು ಇದು ದೇವದ್ದು ಗೋಸ್ಟ್. ಬನ್ನಿ ತೋರಿಸ್ತೀವಿ ನೋಡಿ ಗೈಸ್. ಮಳೆ ಗಿಳೆ ಬಿದ್ದು ಮನೆ ಎಲ್ಲ ಮುರಿದ ಹಂಚೆಲ್ಲ ಹೋಗ್ಬಿಡುತ್ತೆ ಗೈಸ್. ನೋಡಿ ಹೆಂಗ್ ಬಿದ್ದೈತೆ. ಈ ರೂಮಲ್ಲಿ ಮಾತ್ರ ಯಾರು ಈ ರೂಮಲ್ಲಿ ಯಾರು ಹೋಗ್ತಿದ್ದಾರೆ, ನಾವೇ ಹೋಗ್ತಿದ್ದೀವಿ. ಅದಾಗಿದ್ದಾಗ ನೋಡಿ ನೋಡಿ ಗೈಸ್, ಎಲ್ಲ ಖಾಲಿ ಇದೆ. ಮುಂದೆ ನೋಡಿ ಇಲ್ಲಿ ಇದೆಲ್ಲ ಲೈನ್ ಎಲ್ಲ ಕಟ್ಟಾಗಿದೆ ಗೈಸ್ ಕರೆಂಟಿಂದು. ನೋಡಿ ಗೈಸ್, ನೋಡಿ ಗೈಸ್, ಇಲ್ಲಿ ಬರೋಕೆ ಭಯ ಆಗುತ್ತೆ ಗೈಸ್. ಹಾಸ್ಪಿಟಲ್ ಪಕ್ಕದಾಗೆ ಇರೋದು ಇಲ್ಲಿ ಜನ ಎಲ್ಲ ನೋಡ್ರಿ, ಪಕ್ಕದಾಗೆ ಇರೋದು ಹಾಸ್ಪಿಟಲ್ ಪಕ್ಕದಾಗೆ. ಬನ್ನಿ ತೋರಿಸ್ತೀನಿ. ನೋಡಿ ಗೈಸ್, ಹೆಂಗಿದೆ ಸೀದಾ ಹಾಸ್ಪಿಟಲ್ ಸೀದಾ ನೋಡ್ರಿ ಗೈಸ್, ಸೀದಾ ಕಾಣುತ್ತೆ. ಇಲ್ಲಿಂದ ಅಲ್ಲಿಗೂ ಲಿಂಕ್ ಐತೆ ಗೈಸ್, ಇಲ್ಲಿಂದ ಇಲ್ಲಿಗೂ ಲಿಂಕ್ ಐತೆ ನೋಡ್ರಿ ಗೈಸ್. ಇಲ್ಲಿ ಮುಂದೆ ತೋರಿಸ್ತೀನಿ. ಎಲ್ಲ ಎಲ್ಲ ಫುಲ್ ಇದಾಗಿದೆ ಗೈಸ್, ಫುಲ್ ಇದಾಗಿದೆ. ಬನ್ನಿ, ವಿಡಿಯೋ ಚೆನ್ನಾಗಿದೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನನ್ನ ವಿಡಿಯೋದಲ್ಲಿ ಚೆನ್ನಾಗಿರುತ್ತೆ.